ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ಪ್ರತಿದಿನದಂತೆ ಈ ದಿನವೂ ಕೂಡ 21/1/2025 ಮಂಗಳವಾರದಂದು ಮೀನದಿಂದ ಮೇಷದವರೆಗೂ ನಡೆಯುವಂಥದ್ದು ಪ್ರತಿದಿನ ದಿನ ಭವಿಷ್ಯದಲ್ಲಿ ಏನೇನಾಗುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇದು ಏನು ಇದರ ಉದ್ದೇಶ ಅಂತ ಬಂದಾಗ ನಮ್ಮ ದಿನ ಹೇಗಿರುತ್ತೆ ಅನ್ನೋದಕ್ಕೆ ನಾನು ಫಸ್ಟೇ ಹೇಳಿರ್ತೀನಿ, ದಶಾಭುಕ್ತಿ ಅಂತರ್ಭುಕ್ತಿಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ದಶಾಭುಕ್ತಿಗಳು ಎಲ್ಲ ಚೆನ್ನಾಗಿತ್ತು ಅಂತಂದಾಗ ನಮ್ಮ ಜೀವನವೂ ಸಹಿತ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಆ ಕಾರಣದಿಂದ ನಾನು ನಿಮ್ಗೆ ಇವತ್ತು ಈ ವಿಡಿಯೋದಲ್ಲಿ ನನಗೆ ಪ್ರತಿದಿನವೂ ನಾನು ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ, ನಮ್ಮ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಇದನ್ನು ಈ ವಿಡಿಯೋವನ್ನು ಕಳಿಸಿ. ಹಾಗೂ ಇದರಲ್ಲಿ ಏನು ನಡೆಯುತ್ತೆ ಅಂತಂದರೆ ದಿನ ಭವಿಷ್ಯ ಅನ್ನೋದನ್ನು ಸಂಪೂರ್ಣವಾಗಿ ನಾವು ತಿಳ್ಕೋಬಹುದು. ಸೊ ಮೊದಲನೇದಾಗಿ ಮೇಷ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ಳೋಣ. ಶ್ರೀ ಚಾಮುಂಡೇಶ್ವರಿಯೈ ನಮಃ. ಸೊ ಇವತ್ತಿನ ವಿಚಾರದಲ್ಲಿ ಯಾರಿಗೆ ಮೇಷ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇದು ಖಂಡಿತವಾಗಿ ಒಳ್ಳೆಯ ದಿನ ಅಂತ ಹೇಳ್ಬೋದು. ಕಾರಣ ಬಂದು ಇಲ್ಲಿ ಅವ್ರಿಗಿವತ್ತು ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಾಗಿರ್ಬೋದು ಅಥವಾ ಅವರ ಏನೇ ಒಂದು ಸಣ್ಣ ಪ್ರಯತ್ನ ಹಾಕಿದ್ರು ಸಹಿತ ಇವತ್ತು ಫಲ ಸಿಗುವಂಥದ್ದು ಆಗಿರುತ್ತೆ. ಏನು ನಾವು ಮೇಷ ರಾಶಿಯವರಿಗೆ ಈ ದಿನ ಅವ್ರಿಗೆ ತುಂಬ ಒಳ್ಳೆಯ ದಿನ ಅಂತಲೂ ನಾವು ತಗೋಬೋದು. ಎರಡನೇದಾಗಿ ವೃಷಭ ರಾಶಿಯವರಿಗೆ ಈ ದಿನ ಬಂದು ಸೊ ಅವ್ರಿಗೂ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆಯ ಗೆಳೆಯರು ಸಿಗುವಂಥ ದಿನ, ಮತ್ತು ಅವ್ರ ಮನೇಲಾಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಫುಲ್ಲು ಸಕ್ಸಸ್ಫುಲ್ ರೈಟ್ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ಅವರೇನಾದರೂ ಈಗ ಹಣಕಾಸಾಗಿರ್ಬೋದು ಅಥವಾ ಬೇರೆ ಏನೇ ಆದರೂ ಸಹಿತ ಅವರು ನಿಮಗೆ ತಂದುಕೊಡುವಂಥದ್ದು, ಅಥವಾ ಅವರೇನಾದ್ರು ಸಾಲ ಇತ್ತು ಅಂತಂದರೆ ಅದನ್ನ ತೀರಿಸುವಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಹೇಗಿದೆ ಅಂತ ಬಂದಾಗ ಸೊ ಇವರಿಗೆ ಸುತ್ತಾಟ ಅಂತ ಇರುತ್ತೆ. ಯಾವಾಗ ನೋಡಿದ್ರೆ ಇವ್ರದ್ದು ಸುತ್ತಾಟ, ಏನೇ ಒಂದು ಕೆಲಸ ಕಾರ್ಯಗಳು ಮಾಡಬೇಕು ಅಂತಂದ್ರೆ ಅವರಿಗೆ ಮನಸ್ಥಿತಿ ಸರಿ ಇರೋದಿಲ್ಲ. ಸೊ ಅವ್ರು ಮಾಡುವಂಥ ಕೆಲಸ ಕಾರ್ಯದಲ್ಲಿ ಅವ್ರು ಎಷ್ಟೇ ಒಂದು ಪ್ರಯತ್ನ ಹಾಕಿ ಮಾಡಿದ್ರೂ ಸಹಿತ ಸೊ ಅದಕ್ಕೆ ಅವರಿಂದ ಸ್ವಲ್ಪ ರಿಜೆಕ್ಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ ಏನಿದು ಮಿಥುನ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ.
ಅವ್ರಿಗೂ ಸಹಿತನೂ ಸುತ್ತಾಟ ಇರ್ತದೆ ಕರ್ಕಾಟಕ ರಾಶಿಯವರಿಗೆ. ಅವ್ರೇನಾದ್ರು ಕೆಲಸಗಳು ಮಾಡೋಕ್ಕೆ ಹೋದಾಗ ಅಥವಾ ಎಲ್ಲಾದರೂ ಹೋಗಬೇಕು ಅಂತ ಹೋದಾಗ ಅವ್ರಿಗೆ ಯಾವುದೇ ರೀತಿಯಾಗಿ ಸಕ್ಸಸ್ಫುಲ್ ರೈಟ್ ಅನ್ನೋದು ಸಿಗೋದಿಲ್ಲ ಇವತ್ತಿನ ದಿನ. ಸೊ ಎಲ್ಲದಕ್ಕೂ ಸ್ವಲ್ಪ ಹುಷಾರಾಗಿ ಇರ್ತಕ್ಕಂಥದ್ದು ಕರ್ಕಾಟಕ ರಾಶಿಯವರು. ಇನ್ನು ಸಿಂಹ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ಬಂದಾಗ, ಸೊ ಅವ್ರಿಗೂ ಸಹಿತನೂ ಅಷ್ಟೊಂದು ಸ್ಟ್ರಾಂಗ್ನೆಸ್ ಆಗಿ ತೋರಿಸ್ತಿಲ್ಲ. ಮಾಡುವಂಥ ಕೆಲಸದಲ್ಲಾಗಿರ್ಬೋದು ಅಥವಾ ಅವ್ರು ಹೋಗುವಂಥ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಕ್ಕಂಥದ್ದು. ಈಗ ಅವ್ರೇನಾದರೂ ಒಂದು ಒಳ್ಳೆ ಕೆಲಸವನ್ನು ಹೇಳ್ತೀವಿ ಅಂತ ಅಂದಾಗ ಸುಮ್ಮನೆ ಅದನ್ನೇನೋ ಒಂದು ರೀತಿಯಾಗಿ ನೋಡುವಂಥದ್ದು ಆಗಿರುತ್ತೆ ಈ ದಿನ ಸಿಂಹ ರಾಶಿಯವರಿಗೆ. ಇನ್ನಾದಮೇಲೆ ಕನ್ಯಾ ರಾಶಿಯವರಿಗೆ ಹೇಗಿದೆ ದಿನದ ಭವಿಷ್ಯ ಅಂತ ನಾವು ನೋಡಿದಾಗ, ಸೊ ಅವ್ರಿಗೂ ಸಹಿತನೂ ಮಾಡುವಂಥ ಕೆಲಸ ಕಾರ್ಯಗಳು ಸಕ್ಸಸ್ಫುಲ್ ಅನ್ನೋದಾಗೋದಿಲ್ಲ. ಮತ್ತು ಸುತ್ತಾಟ ಜಾಸ್ತಿ ಇರ್ತದೆ. ಇವತ್ತು ಮಾಡಿರೋ ಕೆಲಸ ನಾಳೆ ಏನಾದರೂ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಕ್ಕೆ ಹೋದಾಗ ಸುಮ್ಮನೆ ಸ್ವಲ್ಪ ಏನೋ ಒಂದು ರೀತಿಯಾಗಿ ಮಾತಾಡ್ತಕ್ಕಂಥದ್ದು, ಏನಾದರೂ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡಬೇಕು ಅಂತ ಹೋದಾಗ ಏನಾದರೂ ಒಂದು ವಿಘ್ನ ಆಗ್ತಕ್ಕಂಥದ್ದು ಈ ದಿನ ಕನ್ಯಾ ರಾಶಿಯವರಿಗೆ ತೋರಿಸ್ತಿದೆ. ಇನ್ನು ತುಲಾ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿರುತ್ತೆ ಅಂತ ನಾವು ನೋಡಿದಾಗ, ಸೊ ಇವರಿಗೆ ತುಲಾ ರಾಶಿಯವರಿಗೆ ಈ ದಿನ ಸಕ್ಸಸ್ಫುಲ್ ರೈಟ್ ಅನ್ನೋದಿರುತ್ತೆ. ಅವ್ರೇನಾದ್ರು ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದಾಗ ಖಂಡಿತವಾಗಿ ಸಕ್ಸಸ್ ಆಗ್ತಕ್ಕಂಥದ್ದು, ಒಂದು ಮೆಚ್ಚುಗೆ ಬರ್ತಕ್ಕಂಥದ್ದು. ಮತ್ತು ಏನಾದರೂ ಒಂದು ಕೆಲಸ ಕಾರ್ಯಗಳು ಸಕ್ಸಸ್ಫುಲ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನ ನಿಮಗೆ ಸಕ್ಸಸ್ಫುಲ್ ಆಗುತ್ತೆ. ಸೊ ಯಾರ ಹತ್ರನಾದರೂ ಮಾತಾಡಬೇಕು ಅಂದಾಗ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಮಾತಾಡಿ, ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ ತುಲಾ ರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಇವತ್ತಿನ ದಿನ ಭವಿಷ್ಯ ಅಂತ ಬಂದಾಗ, ಸೊ ಇವರಿಗೆ ಸ್ವಲ್ಪ ಕಷ್ಟ ಆಗ್ತಕ್ಕಂಥದ್ದು. ಕಷ್ಟ ಅಂತ ಬಂದಾಗ ಕೆಲಸದಲ್ಲಾಗಿರ್ಬೋದು ಅಥವಾ ಸ್ನೇಹಿತರಿಂದ ಆಗಿರ್ಬೋದು, ಸ್ವಲ್ಪ ಏನಾದರೂ ಒಂದು ಕೇಳಬೇಕು ಅಂತ ಅಂದಾಗಲೂ ಸಹಿತ ಇವರಿಗೆ ಕಷ್ಟ ಬರ್ತಕ್ಕಂಥದ್ದು. ಅಂದರೆ ಸರಿಯಾಗಿ ಅದನ್ನು ವ್ಯಕ್ತಪಡಿಸೋದಕ್ಕಾಗೋದಿಲ್ಲ, ಮತ್ತು ಅದ್ರ ಬಗ್ಗೆ ಏನೂ ಹೇಳೋದಕ್ಕಾಗೋದಿಲ್ಲ. ಸೊ ಈ ರೀತಿಯಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರದ್ದಾಗಿರುತ್ತೆ. ಇದಾದ ನಂತರದಲ್ಲಿ ಬರ್ತಕ್ಕಂಥದ್ದು ಧನುರ್ ರಾಶಿ. ಸೊ ಈ ಧನುರ್ ರಾಶಿಯವರ ಇದೇನಿರುತ್ತೆ ಅಂತ ನೋಡೋಣ. ಸೊ ಇವ್ರಿಗೆ ಧನುರ್ ರಾಶಿಯವರಿಗೆ ತುಂಬ ಚೆನ್ನಾಗಿರುತ್ತೆ ಈ ದಿನ. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಎಲ್ಲರೊಂದು ಪ್ರಯಾಣ ಮಾಡಬೇಕು ಅಥವಾ ಯಾರ್ತವಾದರೂ ನಾವು ನಮ್ಮ ಮನಸ್ಸಿನ ಭಾವನೆಗಳನ್ನು ಹೇಳ್ಕೋಬೇಕು ಅಂತ ಅಂದಾಗ ಅದರಿಂದ ಕೂಡ ನಮಗೆ ಸಪೋರ್ಟ್ ಆಗ್ತಕ್ಕಂಥದ್ದು. ಏಕೆಂದರೆ ನಮಗಿವತ್ತು ಸಂತೋಷವನ್ನು ತಂದುಕೊಡುವಂಥ ದಿನ ಆಗಿರುತ್ತೆ ಈ ದಿನ. ಇನ್ನು ಮಕರ ರಾಶಿಯವರಿಗೆ ಈ ದಿನ ಹೇಗಿರುತ್ತೆ ಅಂತ ನಾವು ನೋಡೋಣ.
ಸೊ ಮಕರ ರಾಶಿಯವ್ರಿಗೂ ಸಹಿತನೂ ತುಂಬ ಚೆನ್ನಾಗಿದೆ. ಇವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಮೆಚ್ಚುಗೆ ಇರ್ತಕ್ಕಂಥದ್ದು, ಹೊಸ ಸ್ನೇಹಿತರನ್ನು ಅಥವಾ ಬಂಧು ಮಿತ್ರರನ್ನು ನಾವು ಭೇಟಿ ಆಗ್ತಕ್ಕಂಥದ್ದು, ಸ್ವಲ್ಪ ಕೆಲಸ ಕಾರ್ಯದಲ್ಲಾಗಿರ್ಬೋದು, ಯಾವುದ್ರಲ್ಲಾದರೂ ಒಂದು ಮೂಮೆಂಟನ್ನು ಕೊಡ್ತಕ್ಕಂಥದ್ದು. ಇವತ್ತು ನಾವೇನೋ ಒಂದು ಕೆಲಸ ಮಾಡಿದೆ, ಇದು ನಮ್ಗೆ ಇಷ್ಟ ಆಯಿತು ಅಂತ ಒಂದು ಹೆಗ್ಗಳಿಕೆಯನ್ನು ಕೇಳಿ ತಿಳ್ಕೊಳ್ಳುವಂಥದ್ದು ಅಥವಾ ಒಂದು ಶಬೇಷ್ಕ್ರಿಯನ್ನು ತಗೊಳ್ಳುವಂಥ ದಿನ ಇವ್ರದ್ದಾಗಿರುತ್ತೆ. ಇನ್ನು ಕುಂಭ ರಾಶಿಯವರಿಗೆ ಸೊ ಈ ದಿನ ಸ್ವಲ್ಪ ಇವ್ರು ಮಾಡ್ತಕ್ಕಂಥ ಕೆಲಸಗಳು ಇನ್ನೇನು ನಾವು 100% ಆಗ್ತೀವಿ ಅನ್ನೋದರಲ್ಲಿ ಸ್ವಲ್ಪ ಫೇಲ್ಯೂರ್ಡ್ ಆಗ್ತಕ್ಕಂಥದ್ದು. ಈಗ ಯಾರಾದರೂ ಒಬ್ಬರು ನಿಮಗೆ ಹಣ